Doctor Shri Shri Shivakumara Mahaswami college of engineering ಬೈರನಾಯಕನಹಳ್ಳಿಯ ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ತ್ಯಾಮಗೊಂಡ್ಲು ಕೆಎಸ್ಪಿಸಿಯ ಮಾಜಿ ನಿರ್ದೇಶಕರಾದ ಡಿ. ಸಿ. ವೇಣುಗೋಪಾಲ್ ರವರ ಹುಟ್ಟುಹಬ್ಬ ಮತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಎಸ್ಎಂಸಿಇ ಕಾಲೇಜಿನ ಪ್ರಾಂಶುಪಾಲರು ಮತ್ತು ವಿದ್ಯಾರ್ಥಿಗಳು, ಕಾಲೇಜಿನ ಸಿಬ್ಬಂದಿಗಳು ಸೇರಿ ಬಹಳ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ತಂದೆಯವರಾದ ದಿವಂಗತ ಚೆನ್ನಿಗಪ್ಪರವರ ಫೋಟೋಗೆ ಪುಷ್ಪ ನಮನವನ್ನು ಸಲ್ಲಿಸಿದರು. ಡಿಸಿ ವೇಣುಗೋಪಾಲ್ ರವರು ಮಾಧ್ಯಮದೊಂದಿಗೆ ಮಾತನಾಡಿ, ಮೂರು ಸಾವಿರಕ್ಕೂ ಹೆಚ್ಚು ಜನರು ಪಕ್ಷಾತೀತವಾಗಿ ಬಂದು ಶುಭ ಹಾರೈಸಿದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಇಂಜಿನಿಯರಿಂಗ್ ವಿಭಾಗದಲ್ಲಿ ಯಾವುದೇ ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟದಲ್ಲಿ ಮೊದಲನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿಗೆ ಹತ್ತು ಲಕ್ಷ ನಗದು ಬಹುಮಾನ, ಮಹಿಳಾ ವಿದ್ಯಾರ್ಥಿಗೆ ನೂರು ಗ್ರಾಂ ಚಿನ್ನವನ್ನು ನೀಡುವುದಾಗಿ ಮಾಧ್ಯಮ ಮಿತ್ರರೊಂದಿಗೆ ಹಂಚಿಕೊಂಡರು.
ಹಿತೈಷಿಗಳಿಗೆಲ್ಲ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ ಸರ್?
ಇವತ್ತಿನ ನನ್ನ ಹುಟ್ಟುಹಬ್ಬ ಸಮಾರಂಭ ಜೊತೆಯಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಕೂಡ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ನಮ್ಮ ವಿದ್ಯಾರ್ಥಿಗಳು, ಕಾಲೇಜ್ ಸ್ಟಾಫ್ಗಳು ಮತ್ತು ನೆಲಮಂಗಲ, ದೊಡ್ಡಬಳ್ಳಾಪುರ, ತುಮಕೂರು ಜಿಲ್ಲೆಯ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಸುಮಾರು ಒಂದು ಮೂರು ಸಾವಿರ ಜನ ರಾತ್ರಿಯಿಂದ ಕೂಡ ಬಂದು ಆ, ನನಗೆ ಶುಭವನ್ನು ಹಾರೈಸಿ ಆ, ಅವರ ಎಲ್ಲ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ನಮ್ಮ ತಂದೆ ಚೆನ್ನಪ್ಪನವರು, ನನ್ನ ತಾಯಿ ಸಿದ್ಧಗಂಗಮ್ಮನವರ ಪರವಾಗಿ ಎಲ್ಲರೂ ಕೂಡ ನಾನು ನಮ್ಮ ಕುಟುಂಬದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ವಿಶೇಷವಾಗಿ ಒಂದು ಘೋಷಣೆ ಮಾಡಿದ್ರಿ, ಮುಂದಿನ ದಿನದಲ್ಲಿ ಮಗಳು ಮೊದಲನೇ ರ್ಯಾಂಕ್ ಬಂದ್ರೆ ನೂರು ಗ್ರಾಮ್ ಚಿನ್ನ ಕೊಡ್ತೀನಿ ಅಂತ ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹುಡುಗರು ಯಾರಾದ್ರೂ ಜ- ಆ, ಮೊದಲನೇ ರ್ಯಾಂಕ್
ಹ್ಮ್
ಹತ್ತು ಲಕ್ಷ ಕೊಡ್ತೀನಿ.
ಬಂದ್ರೆ ಹತ್ತು ಲಕ್ಷ ಬಹುಮಾನ ಕೊಡ್ತೀನಿ ಅಂತ ಹೇಳಿದ್ರೆ ಅದನ್ನು ಹೇಳ್ಕೋಬಹುದು.
ಹ್ಮ್ ಹ್ಮ್ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ನಮ್ಮ ವಿದ್ಯಾರ್ಥಿ ಸಂಸ್ಥೆ ಎಂ ಟೆಕ್ ಒಬ್ಬ ವಿದ್ಯಾರ್ಥಿ, ಮುಸ್ಲಿಂ ಮುಸ್ಲಿಂ ಮುತ ವಿದ್ಯಾರ್ಥಿ ಒಬ್ಬ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ ಎಂ ಟೆಕ್ಗೆ ಫಸ್ಟ್ ರ್ಯಾಂಕ್ ಬಂದು ನಮ್ಮ ಕರ್ನಾಟಕ ರಾಜ್ಯಕ್ಕೇ ಗೋಲ್ಡ್ ಮೆಡಲಿಸ್ಟ್ ಬಂದಂಥ ವಿದ್ಯಾರ್ಥಿ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ. ನಾನು ಅವರು ಊರು ಶಿವಮೊಗ್ಗ ಶಿವಮೊಗ್ಗ ಊರವ್ರದ್ದು. ಅವ್ರನ್ನ ಕರ್ಸ್ಬಿಟ್ಟು ನಾನು ಒಂದು ಲಕ್ಷ ಹಣ ಕೊಟ್ಟು ವಿದ್ಯಾರ್ಥಿಗೆ ಸನ್ಮಾನ ಮಾಡಿ ನಾವು ಗೌರವ ಕೊಟ್ವಿ ಅವ್ರಿಗೆ. ಈಗ ಮತ್ತೆ ನನಗೇನು ಆಸೆ ಅಂದರೆ, ಈಗ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರಾನ ಒಂದು ಹೆಣ್ಮಗು ಆಗ್ಬೋದು ಅಥವಾ ಒಂದು ಗಂಡು ಮಗು ಆಗ್ಬೋದು, ಸ್ಟೂಡೆಂಟ್ ಆಗ್ಬೋದು, ಫಸ್ಟ್ ರ್ಯಾಂಕ್ ಬಂದರೆ, ಹೆಣ್ಮಗು ಆದರೆ ಫಸ್ಟ್ ರ್ಯಾಂಕ್ ಬಂದರೆ ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನು ನಾನು ಕೊಡ್ತೀನಿ ನನ್ನ ತಂದೆ ಪರವಾಗಿ, ತಾಯಿ ಪರವಾಗಿ. ಸ್ಟೂಡೆಂಟ್ ಹಾಂ, ಹುಡುಗರಲ್ಲಿ ಯಾರಾದರೂ ಸ್ಟೂಡೆಂಟಲ್ಲಿ ಫಸ್ಟ್ ರ್ಯಾಂಕ್ ಬಂದರೆ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನು ಕೊಡ್ತೀನಿ ನಾನು.
ರಾಜ್ಯ ಮಟ್ಟದಲ್ಲ ಸರ್? ರಾಜ್ಯ ಮಟ್ಟದಲ್ಲಿ ಪ್ರಥಮ ರ್ಯಾಂಕ್.
ಹೌದು. ಹೆಣ್ಮಗು ಯಾರಾದ್ರೂ ಬಂದರೆ ನೂರು ಗ್ರಾಮ್ ಚಿನ್ನವನ್ನು ನಮ್ಮ ತಂದೆ ತಾಯಿ ಪರವಾಗಿ ಅವ್ರಿಗೆ ಬಹುಮಾನವಾಗಿ ಕೊಡ್ತೀನಿ ನಾನು.
ಹಾ
ಪ್ರಥಮ ರ್ಯಾಂಕ್ ಬರಬೇಕು.
ಸರ್, ಇದೇ
ಇದು ನಮ್ಮೆಲ್ಲ ವಿದ್ಯಾರ್ಥಿ ಒಬ್ಬರೇ ಅಂತಲ್ಲ, ನಮ್ಮ ಶಿಕ್ಷಕರು, ನಮ್ಮ ಪ್ರಾಂಶುಪಾಲರು, ನಮ್ಮ ಸಿ ಒ ರಾಹುಲ್ ಅವರು, ನಮ್ಮ ಉಪಾಧ್ಯಕ್ಷರಾದ ಅರ್ಜುನ್ ಗೌಡರು, ಎರಡೂ ಸಹಕಾರದಿಂದ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು ಇನ್ನು ಎರಡು ವರ್ಷದಲ್ಲಿ ನಾವು ಮೊದಲನೇ ರ್ಯಾಂಕ್ ಬರೋ ರೀತಿಯಲ್ಲಿ ನಾವು ಪ್ರಯತ್ನ ಪಡ್ತೇವೆ ನಾವು.
ಅದೇ ರೀತಿ ಇವತ್ತು ಹೇಳಿದ್ರೆ ಇನ್ನೂ ಇಪ್ಪತ್ತು ಕೋರ್ಸ್ ನಾನು ತರಕ್ಕೆ ಉತ್ಸಾಹನಾಗಿದ್ದೀನಿ ಅಂತ ಹೇಳಿದಾರ, ಅದ್ರ ಬಗ್ಗೆ ಸರ್?
ಮುಂದಿನ ದಿನಗಳಲ್ಲಿ.
ಮುಂದೆ ನಾವು ಫಾರ್ಮಸಿ, ಪ್ಯಾರಾಮೆಡಿಕಲ್ಲು, ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಇನ್ನು ಹಲವಾರು ಕೋರ್ಸ್ನ ತರಬೇಕು ಅಂತ ನಾವು ಇನ್ನು ಎರಡು ವರ್ಷದಲ್ಲಿ ನಾವು ಶ್ರಮವಹಿಸಿ ಆ ತರಲಿಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತೇವೆ.
ಸರ್, ಇದೇ ದಿವಸ ನಿಮ್ಮ ಹುಟ್ಟುಹಬ್ಬದ ಒಂದು ಮಹತ್ವದ ಘೋಷಣೆ ಮಾಡಿದ್ರ ತಮ್ಮ ಉತ್ತರಾಧಿಕಾರಿಯನ್ನ, ಅದ್ರ ಬಗ್ಗೆ?
ಮುಂದೆ ಅರ್ಜುನ್ ಗೌಡ ಈಗಾಗಲೇ ಅವನು ಅವನು I A S ಮಾಡಬೇಕು ಅಂತ ಆಸೆ ಇದೆ ಅವನಿಗೆ. ಅವನ ಕನಸು ನನಸಾಗಲಿ, ಅವನ I A S officer ಆಗಲಿ. ಮುಂದೆ ಎಲ್ಲ ನಮ್ಮ ಸಂಸ್ಥೆ ಜವಾಬ್ದಾರಿಯನ್ನ ಅವನೇ ವಹಿಸ್ಕೊಂಡು ಅವ್ನು ನಡೆಸಲಿ ಅಂತ ನಾನು ಶುಭ ಹಾರೈಸ್ತೀನಿ.
ಒಟ್ಟಾರೆ ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಏನು ಹೇಳ್ತೀರಾ ಸರ್ ವಿದ್ಯಾರ್ಥಿಗಳಿಗೆ ಹಾಗೂ ಜನತೆಗೆ?
ನಮ್ಮ ಹುಟ್ಟುಹಬ್ಬದ ಪರವಾಗಿ ನಾನು ಮೊದಲನೇದಾಗಿ ನಮ್ಮ ಇ ಕೃಷ್ಣಪ್ಪನವರು, ನಮ್ಮ ನೆಲಮಂಗಲ ಮಾಜಿ ಶಾಸಕರು ಶ್ರೀನಿವಾಸ ಮೂರ್ತಿಯವರು, ನಮ್ಮ ಭಾರತೀಪುರ ಮೋಹನ್ ಕುಮಾರ್ ಅವರು, ಗುರುಪ್ರಕಾಶ್ ಅವರು, ದೊಡ್ಡಬಲ್ಲೆ ಸುಬ್ಬಣ್ಣ ಅವರು, ಕುಮಾರಸ್ವಾಮಿ ಮದ್ಲಿಯಾರವರು, ಅನೇಕ ನಮ್ಮ ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು, ಡಿಪ್ಲೊಮಾ ಪ್ರಾಂಶುಪಾಲರು, ನಮ್ಮ ಸಿ ಒ ರಾಹುಲ್ ಅವರು, ನಮ್ಮ ಅರ್ಜುನ್ ಗೌಡರು, ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಸುಮಾರು ಮೂರಿಂದ ನಾಲ್ಕು ಸಾವಿರ ಜನ ಬಂದು ನಮ್ಮ ಎಲ್ಲ J D S B J P ಕಾರ್ಯಕರ್ತರು, ಆ ಸುತ್ತಮುತ್ತಲ ಗ್ರಾಮಸ್ಥರಿಗೆ ನಮ್ಮ ತಂದೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮುಂದೆ ಇದೇ ರೀತಿಯಲ್ಲಿ ವಿದ್ಯಾಸಂಸ್ಥೆ ಎಲ್ಲ ಜಾತಿಗೂ ಸೇರ್ಬೇಕಾದಂಥ ವಿದ್ಯಾಸಂಸ್ಥೆ ಇದು. ಇಲ್ಲಿ ಜಾತಿ ಇಲ್ಲ, ಇಲ್ಲಿ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ನಾವೆಲ್ಲರೂ ಒಂದೇ ಭಾವನೆ ಇರ್ತಕ್ಕಂಥ ದೇಶ ಇದು. ಹಂಗಾಗಿ ನಾವು ಜಾತ್ಯತೀತವಾಗಿ ಎಲ್ಲ ಮಕ್ಕಳು ಕೂಡ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು, ಕಡಿಮೆ ಫೀಸಲ್ಲಿ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು ನಾವು ಈ ಸಂಸ್ಥೆ ನಮ್ಮ ಕರ್ನಾಟಕ ರಾಜ್ಯಕ್ಕೇನೆ ನಂಬರ್ ಒನ್ ವಿದ್ಯಾಸಂಸ್ಥೆ ಬೆಳಿಬೇಕು. ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ ಇರಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಾನು ಮಾತನ್ನ ಮುಗಿಸ್ತೇನೆ. ನಾನು
ಸರ್, ರಾಜಕೀಯ ನಡೆ ಬಗ್ಗೆ ಒಂದೆರಡು ಮಾತು ಸರ್. ಎಷ್ಟು ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಇನ್ನೇನು ಎಮ್ ಎಲ್ ಎ ಚುನಾವಣೆ.
ರಾಜಕೀಯವಾಗಿ ಯಾವುದೂ ಇಲ್ಲ ಸದ್ಯಕ್ಕೆ. ನೆಲಮಂಗಲ ಶಾಸಕರು ಕೆಲಸ ಮಾಡ್ತವ್ರೆ. ವೃಷಭಾವತಿ ನೀರ್ ಬಗ್ಗೆ ಎಲ್ಲ ಕಡೆ ವಿರೋಧ ಇದೆ. ಅದೊಂದು ಅವ್ರು ಕೈ ಬಿಟ್ರೆ ಒಳ್ಳೇದು ಅಂತ ನನ್ನ ಭಾವನೆ. ಬರೀ ಎಲ್ಲದಕ್ಕೂ ಶಾಸಕರು ಸ್ಪಂದಿಸ್ತಾರೆ ಇಲ್ಲ ಅನ್ನಲ್ಲ, ಶಾಸಕರು ಕೆಲಸ ಮಾಡ್ತಾರೆ, ಸರ್ಕಾರ ಇದೆ ಕೆಲಸ ಮಾಡ್ತಾರೆ. ವೃಷಭಾವತಿ ಎಲ್ಲ ಕಡೆ ವಿರೋಧ ಇದೆ ಇವತ್ತು. ಹಂಗಾಗಿ ಅದು ಕೈ ಬಿಡಬೇಕು. ಯಾಕಂದ್ರೆ ನೆಲಮಂಗಲ ತಾಲೂಕಿಗೆ ನೀರಿನ ಅವಶ್ಯಕತೆ ಇಲ್ಲ.
ಹೌದು.
ಇಲ್ಲಿ ಮಳೆ ಬೆಳೆ ಚೆನ್ನಾಗಾಗುತ್ತೆ.
ಏನು ತೊಂದರೆ ಇಲ್ಲ. ಹಂಗಾಗಿ ಬೆಂಗಳೂರಲ್ಲಿ ಉಪಯೋಗಿಸೋ ನೀರು ನಮ್ಗೆ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಅವ್ರಿಗೆ ಶಾಸಕರು ನಾನು ವಿನಂತಿ ಮಾಡ್ತೇನೆ. ಅವ್ರಿಗೆ ಹೇಮಾವತಿ ನೀರು ಬಿಡಲಿ ನಮ್ಗೆ.
ಎರಡ್ ಸಾವಿರದ ಇಪ್ಪತ್ತು
ಹೇಮಾವತಿ ನೀರು ಬಿಟ್ರೆ ನೆಕ್ಸ್ಟ್ ಮತ್ತೆ ಅವರು ಇಲ್ಲಿ ಗೆಲ್ತಾರೆ. ವೃಷಭಾವತಿ ನೀರು ಬಿಟ್ರೆ ನೆಕ್ಸ್ಟ್ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ ಠೇವಣಿ ಬರಲ್ಲ, ಇಲ್ಲಿ ಠೇವಣಿ ಬರೋದಿಲ್ಲ. ಹಂಗಾಗಿ ಕೂಡಲೇ ಶ್ರೀನಿವಾಸ್ ಶಾಸಕರು ಈ ನದಿ ಈ ಕೊಳಚೆ ನೀರನ್ನ ಕೈ ಬಿಟ್ಟು ಆಯ್ತಲ್ಲ ಹೇಮಾವತಿ ನೀರು ತರಬೇಕು ಅಂತ ನಮ್ಮ ತಂದೆಯ ಪರವಾಗಿ ನಾನು ಇಲ್ಲಿಂದ ಅವ್ರಿಗೆ ಹೇಳಕ್ ಬಯಸ್ತೀನಿ.
ಸರ್, ಇದೇ ಇಪ್ಪತ್ತೆರಡನೇ ತಾರೀಕು ಜೆಡಿಎಸ್ ಬೆಳ್ಳಿ ಮಹೋತ್ಸವ ಆಚರಣೆ ಮಾಡ್ತಾ ಇದೆ.
ಹ್ಮ್
ಆ ತಾವು ಒಂದು.
ಇಪ್ಪತ್ತೈದು ವರ್ಷ.
ಮಾಜಿ ಪ್ರಧಾನಿಗಳು ದೇವೇಗೌಡರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೆಂಪು ಕೋಟೆಯಲ್ಲಿ ಬಾವುಟವನ್ನು ಹಾರಿಸಿದಂತ ಏಕೈಕ ಮಣ್ಣಿನ ಮಗ ಕನ್ನಡಿಗ ನಮ್ಮ ದೇವೇಗೌಡರು. ನಮ್ಮ ಕುಮಾರಣ್ಣವರು ಇವತ್ತು ಇಪ್ಪತ್ತೈದು ಸಾವಿರ ಸಾಲ ಮನ್ನಾ ಮಾಡಿದಂತ ಏಕೈಕ ಮುಖ್ಯಮಂತ್ರಿಗಳು ಅಂತಂದ್ರೆ ನಮ್ಮ ಕುಮಾರಣ್ಣವರು. ಹಂಗಾಗಿ ರೈತರ ಪರವಾಗಿ, ದೀನ ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಜೆ ಡಿ ಎಸ್ ಪಕ್ಷ ಇವತ್ತು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೊಮ್ಮೆ ಜೆ ಡಿ ಎಸ್ ಮತ್ತು ಮೈತ್ರಿಕೂಟದಿಂದ ನೂರ ಎಂಬತ್ತು ಸೀಟ್ ಬರುವ ಮೂಲಕ ನಮ್ಮ ಕುಮಾರಣ್ಣ ಮತ್ತೆ ಮುಖ್ಯಮಂತ್ರಿಗಳಾಗಬೇಕು. ಅವ್ರು ಭಗವಂತ ನಮ್ಮ ದೇವೇಗೌಡರು ಮತ್ತು ಕುಮಾರಣ್ಣಂಗೆ ನೂರು ವರ್ಷ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡ್ಲಿ ಅಂತ ನಮ್ಮ ತಂದೆ ಚೆನ್ನಿಗಪ್ಪನವ್ರ ಪರವಾಗಿ, ನನ್ನ ತಾಯಿ ಸಿದ್ದಗಂಗನ ಪರವಾಗಿ ನಾನು ಅವರಿಗೆ ಭಗವಂತ ಪ್ರಾರ್ಥನೆ ಮಾಡ್ತೀನಿ ನಾನು.